ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಮುಖ್ಯಮಂತ್ರಿಗಳ ಆಶ್ವಾಸನೆಗೆ ಹೋರಾಟ ವಿರಾಮ, ಬಜೆಟ್ ಅಧಿವೇಶನ ನಿರ್ಣಾಯಕ.
ನಮಸ್ಕಾರ.
ಸುವರ್ಣಸೌಧದಲ್ಲಿ ನಡೆಯಲಿರುವ ಚಳಿಗಾಲ ಅಧಿವೇಶನದ ಸಂದರ್ಭದಲ್ಲಿ ನಡೆಸಲು ಉದ್ದೇಶಿಸಿದ್ದ ಮಹಾ ಪ್ರತಿಭಟನೆಯನ್ನ ಮಾಳಿ ಮತ್ತು ಮಾಲಗಾರ ಸಮಾಜ ತಾತ್ಕಾಲಿಕವಾಗಿ ಹಿಂಪಡೆದುಕೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅರಭಾವಿ ಮತಕ್ಷೇತ್ರದ ಶಾಸಕರು ಆಗಿರುವ ಬಾಲಚಂದ್ರ ಜಾರಕಿಹೊಳಿ ಮತ್ತು ಕುಡಚಿ ಕ್ಷೇತ್ರದ ಶಾಸಕರಾಗಿರುವ ಮಹೇಂದ್ರ ತಮ್ಮಣ್ಣವರ್, ಕಾಗವಾಡ ಕ್ಷೇತ್ರದ ಶಾಸಕರಾಗಿರುವ ರಾಜು ಕಾಗೆ ಸೇರಿದಂತೆ ಹಲವಾರು ಶಾಸಕರು ನೀಡಿದ ಭರವಸೆಯ ನಂತರ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಸಮಾಜದ ಮುಖಂಡರು ತಿಳಿಸಿದ್ದಾರೆ. ಹಿರಿಯ ಮುಖಂಡ ಡಾಕ್ಟರ್ CB Kulgod ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಡಿಸೆಂಬರ್ 9ರಂದು ನಡೆಯಬೇಕಿದ್ದ ಹೋರಾಟವನ್ನು ಮುಂದಿನ ಬಜೆಟ್ ಅಧಿವೇಶನದವರೆಗೆ ಮುಂದೂಡಲಾಗಿದೆ ಎಂದು ವಿವರಿಸಿದರು. ಮುಖ್ಯಮಂತ್ರಿಗಳು ಫೆಬ್ರವರಿ ಮಾರ್ಚ್ ಬಜೆಟ್ ಅಧಿವೇಶನದಲ್ಲಿ ಮಾಳಿ ಮತ್ತು ಮಾಲಗಾರ ಸಮಾಜದ ಅಭಿವೃದ್ಧಿ ನಿಗಮ ಸ್ಥಾಪನೆಗೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸರ್ಕಾರದ ಸಕಾರಾತ್ಮಕ ಸ್ಪಂದನೆ ಹಿನ್ನೆಲೆಯಲ್ಲಿ ಡಿಸೆಂಬರ್ 8ರಿಂದ ಪ್ರಾರಂಭವಾಗಲಿದ್ದ ಸತ್ಯಾಗ್ರಹವನ್ನು ಸದ್ಯಕ್ಕೆ ಕೈಬಿಡಲಾಗಿದೆ. ಹೋರಾಟವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದರೂ ಮುಂದಿನ ಬಜೆಟ್ ಅಧಿವೇಶನದಲ್ಲಿನ ನಿರ್ಧಾರವೇ ಮುಂದಿನ ಹೋರಾಟದ ದಿಕ್ಕನ್ನು ನಿರ್ಧರಿಸುವುದಾಗಿ ಮುಖಂಡರು ಸ್ಪಷ್ಟಪಡಿಸಿದರು. ಯುವ ಘಟಕದ ಮುಖಂಡ ಮಹಾಂತೇಶ್ ಮಾಳಿ ಮಾತನಾಡಿ, ಹಿಂದಿನ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ನಿಗಮವನ್ನು ಘೋಷಣೆ ಮಾಡಿದ್ದರೂ ಅದು ಕಾಗದದಲ್ಲೇ ಉಳಿದಿತ್ತು ಎಂದು ಹೇಳಿದರು. ಇದೇ ಪರಿಸ್ಥಿತಿ ಪುನರಾವರ್ತಿತವಾದರೆ 11 ಜಿಲ್ಲೆಗಳಲ್ಲಿ ವ್ಯಾಪಕವಾಗಿರುವ 30ರಿಂದ 35 ಲಕ್ಷ ಜನಸಂಖ್ಯೆಯ ಮಾಳಿ ಸಮಾಜ ಸರ್ಕಾರಕ್ಕೆ ತಕ್ಕ ಪ್ರತಿಕ್ರಿಯೆ ನೀಡಬೇಕಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟರು. ಇನ್ನು ನಿಗಮ ಸ್ಥಾಪನೆಯ ಜೊತೆಗೆ ನಿಲ್ಲೂರ ನಿಂಬೆಕ್ಕದೇವಿ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮತ್ತು ಸಾವಿತ್ರಿಬಾಯಿ ಫೂಲೆಯವರ ಹೆಸರಿನಲ್ಲಿ ವಿಶ್ವವಿದ್ಯಾಲಯ ಸ್ಥಾಪನೆಯ ಬೇಡಿಕೆಯನ್ನೂ ಸಮಾಜದ ಮುಂದಿರಿಸಿದೆ. ಡಾಕ್ಟರ್ ಕುಲಿಗೋಡ್ ಅವರು ಮಾತನಾಡಿ, ಮಾಳಿ ಮತ್ತು ಮಾಲಗಾರ ಸಮಾಜವು ಸುಮಾರು 25 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಶಕ್ತಿ ಹೊಂದಿದೆ ಎಂದರು. ಇನ್ನು ಬಜೆಟ್ನಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಹೋರಾಟದ ದಾರಿ ಬದಲಾಗುವುದು ಎಂದು ಅವರು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಹಲವು ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಇನ್ನೊಂದು ಸ್ವಲ್ಪ ತಡ್ಕೊರಿ ಅನ್ನೋ ಒಂದು ವಿಷಯವನ್ನ ನಮ್ಮ ಹಿರಿಯರಿಗೆ ಅವರು ಖುದ್ದಾಗಿ ಸಿದ್ದರಾಮಯ್ಯ ಸಾಹೇಬ್ರ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಹೇಳಿದ್ರಿಂದ ಆ ಒಂದು ಕಾರಣಕ್ಕಾಗಿ ನಮ್ಮ ಎಲ್ಲ ಹಿರಿಯರು ಎಲ್ಲ ನಮ್ಮ ತಾಲೂಕು, ಜಿಲ್ಲಾ ಮತ್ತು ಹಿರಿಯರ ಒಂದು ವಿಷಯಗಳನ್ನ ಸಂಗ್ರಹ ಮಾಡಿ ಆ ಒಂದು ವಿಷಯದ ಮೇಲೆ ತಾತ್ಕಾಲಿಕವಾಗಿ ನಾವು ಒಂದು ಈ ಸತ್ಯಾಗ್ರಹವನ್ನು ಏನು ಮಾಡಬೇಕಂತ ವಿಚಾರ ಮಾಡಿದ್ರಲ್ಲ, ಒಂದ್ ಸ್ವಲ್ಪ ಹಿಂದ್ ಪಡೆಯುವಂತ ವಿಚಾರವನ್ನ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಸಾಕಷ್ಟು ಶಾಸಕರು ಕೂಡ ನಮ್ಮ ಹಿರಿಯರ ಜೊತೆ ಚರ್ಚೆ ಮಾಡಿ ಇಲ್ಲ ನಾವು ಇದನ್ನ ನಾವು ಮುಂದಾಳತ್ವ ತಗೊಂಡ್ ನಾವು ಇಷ್ಟೆಲ್ಲ ನಿಮ್ ಜೋಡ ಅದೀವಿ, ನೀವೇನ್ ಸತ್ಯಾಗ್ರಹ ಮಾಡಬೇಡಿ, ನಾವು ಇದ್ರ ಸಂಬಂಧ ನಾವು ಇನ್ನೊಮ್ಮೆ CM ಅವರಿಗೆ ಆಗ್ಲಿ ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಕಾರ್ಯದರ್ಶಿಗಳಾಗಿ ಅದೇನ್ ನಮ್ದು ಇದು ಯಾವುದೋ ಒಂದು ಇದ್ರಾಗ ಬರ್ತಲ್ಲ, ಸಮಾಜ ಇದ್ರಾಗ ಬರ್ತಲ್ಲ, ಅವ್ರಿಗೆಲ್ಲರಿಗೂ ಭೇಟಿಯಾಗಿ ನಾವು ಇದು ಮಾಡ್ತೀವಿ. ಇನ್ನೊಂದ್ ಸ್ವಲ್ಪ ನೀವು ಇಷ್ಟೊಂದು ತಡ್ಕೊಂಡ್ರಿ, ಇನ್ನೊಂದ್ ಸ್ವಲ್ಪ ತಡ್ಕೋರಿ ಅಂತ ಹೇಳಿದ ಕಾರಣಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಾವು ಏನ್ ತಿಳಿಪಡಿಸ್ತಾ ಇದೀವಿ ಅಂದಪ್ಪ, ಈ ಒಂದು ಅಧಿವೇಶನ ಮತ್ತು ಮುಂದಿನ ಬರುವಂತ ಬಜೆಟ್ ತನಕ ನಾವೆಲ್ಲರೂ ಇನ್ನೂ ಒಂದ್ ಸ್ವಲ್ಪ ಈ ನಿಗಮದ ವಿಚಾರವಾಗಿ ನಾವು ತಾಳ್ಮೆಯನ್ನು ತಗೋತೀವಿ ಅಂತ ಹೇಳಿ ಈ ಎಲ್ಲ ಸಮಾಜದ ಪರವಾಗಿ ನಾ ಈ ಮೂಲಕವಾಗಿ ಪತ್ರಿಕಾ ಮಿತ್ರರಿಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಮಾಡಿ.
ಯಾಕ ನಾವು ಇಲ್ಲಿ ಸಾಹೇಬ್ರ ಕಾಂಗ್ರೆಸ್ ಅಲ್ಲನ?
ಇಲ್ಲಿ ಸಮಾಜದಾಗ ಕಾಂಗ್ರೆಸ್ ಬಿಜೆಪಿ ತರಬೇಡ ಸುಮ್ಮನೆ. ಸಮಾಜದಾಗ ಇಲ್ಲಿ ಕಾಂಗ್ರೆಸ್ ಬಿಜೆಪಿ
ನೀವು ಹಿಂಗ ಮಾನ್ಯ ನಮ್ನ ಅಳುಗ್ ಇಡುವೇರಿ ಮಾನ್ಯ. ಇದು ಸಮಾಜದಾಗ ನಾವು ಕಾಂಗ್ರೆಸ್ದಾಗ ಕೂಡ್ನು ಅಂತಂದ್ರೆ ನೀವೆಲ್ಲ ಕೂಡಿ ಹಿಂಗೆ ನಮ್ನ ಅಳುಗಿಡ್ರಿ.
ಏನ್ ಮಾಡೋರು ಈಗ ಆದ ನೋಡಿ.
ನಿಯತ್ತವ್ರಿ ಏನು ಹೊಳ್ ಬರ್ರಿ, ಹೋಗಿ ಬೆಂಗಳೂರು ತನಕ ಹೋಗಿ ಕೂಡ್ಲಾರ ಹೊಳ್ ಬಂದು ಇನ್ನಲ್ಲಿ ಕುಮಾರಸ್ವಾಮಿ ಬೆನ್ನ ಹತ್ತಿ ಎಲ್ಲಿ ಎಷ್ಟು ಕಿಲೋಮೀಟರ್ ಹೋಗಿ ಹುಡುಕಾಡ್ಕೊಂಡ್ ಬಂದ್ರೆ ಹಿಡೋದಿಲ್ಲ ರ್ಯಾಲಿಯಾಗ ಕೋಲಾರದಾಗ.
ಎಲ್ಲಿ ಇದ್ರಾಗ ಹಿಡ್ದಾರ ಇವ್ರಿ ಕೋಲಾರ.
ಕೋಲಾರದಾಗ.
ನಮಸ್ಕಾರಗಳು ತಿಳಿಸುತ್ತಾ ಈ ಸುಂದರ ಸಂಜೆ ಪತ್ರಿಕಾಗೋಷ್ಠಿಯ ನಮ್ಮ ಸಮಾಜದವ್ರು ಕರೆದಾರ. ನಾವು ಹೇಳೋದಿಷ್ಟ, ನಮ್ಮ ಸಮಾಜದ ನಿಗಮ ಬೇಕಂತೇಳಿ 2022ರಿಂದ 21ರಿಂದ ಹೊಂತಾಕಿ ನಾವು ಗುದ್ದಾಡಿ 22ರಾಗ ಒಂದು ಇದನ್ನು ಮಾಡಿದ್ವಿ ನಾವು, ನಮ್ಮ ಸಮಾವೇಶ ಮಾಡಿ. ಅಂದಿನ ಮುಖ್ಯಮಂತ್ರಿಯವರು ಬೊಮ್ಮಾಯಿ ಅವರಿದ್ರು, ಇಲ್ಲ ನಾವು ಮಾಡೇ ಕೊಡ್ತೀವಿ ಅಂತಂದ್ರು. ಮುಖ್ಯಮಂತ್ರಿಯವ್ರು ಬಂದರು, ಘೋಷಣೆ ಮಾಡಿದ್ರು, ಆದ್ರೆ ಅದು ಕಾಗದದಾಗ ಉಳಿತು ನಮ್ಗೆ. ಅದಕ್ಕೆ ಈಗ ನಾವು ಈಗಿರುವಂಥ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ, ನಮ್ಮ ಸಮಾಜ 30ರಿಂದ 35 ಲಕ್ಷವರೆಗೆ ಸಮಾಜದ ಜನ ಇದ್ವಿ. 11 ಜಿಲ್ಲಾದಾಗ ನಮ್ಮ ಸಮಾಜ ಐತಿ, 8 ಜಿಲ್ಲಾದಾಗ ನಿರ್ಣಾಯಕ ಇದು. ಕಮ್ಮಿತ್ ಕಮ್ಮಿ 25 MLAಗಳನ್ನ ಕೊಡುವಂಥ ಶಕ್ತಿ ನಮ್ಮ ಸಮಾಜಕ್ಕೆ ಐತಿ. ನಾವು ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದು ಏನಂತಂದ್ರೆ, ನಮ್ಮ ಸಮಾಜದವ್ರು ಎಲ್ಲರೂ ಕೂಡಿ ನಾಳೆ ಡಿಸೆಂಬರ್ 8ನೇ ತಾರೀಕು ಅಧಿವೇಶನ ಸ್ಟಾರ್ಟ್ ಆಕೈತಿ.
ಇಲ್ಲ ಅಡ್ಡಿ
9ನೇ ತಾರೀಕು ನಾವು ಉಗ್ರವಾದಂಥ ಹೋರಾಟ ಮಾಡೋಣ ಅಂತೇಳಿ ಎಲ್ಲ ಹಿರಿಯರ ಕೈಗೊಂಡಿದ್ರು. ಈಗ ನಮ್ಮ ನಿಯೋಗದವರ ಸಮಾಜದವ್ರು ಒಂದು 10 ಮಂದಿ ಹಿರಿಯರ ಮಂದಿ CM ಅವ್ರ ಕಡೆ ಹೋದಾಗ CM ಅವರು ಒಂದು ಆಶ್ವಾಸನೆ ಕೊಟ್ಟಾರ, ನಮ್ಮ ತಲೆಯಾಗ ಐತಪ್ಪ ಅದೊಂದು ಮಾಡಿ ಕೊಡ್ತು, ಈ ಅಧಿವೇಶನದಾಗ ಆಗಲಿಲ್ಲ ಅಂತಂದ್ರು ಮುಂದಿನ ಬಜೆಟ್ದಾಗ ಮಾಡಿಕೊಡ್ತು ಅಂತ ಇದನ್ನು ಕೊಟ್ಟಾರ, ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಮೇರೆಗೆ ನಾವೀಗ ಉಗ್ರವಾದ ಹೋರಾಟವನ್ನು ಒಂದು ಸ್ಥಗಿತವಾಗಿ ಮುಂದಿನ ಅಧಿವೇಶನವರೆಗೆ ಕಾಯೋಣ, ಕಾದ್ ನೋಡೋಣ ಮಾಡ್ತಾರೋ ಇಲ್ಲ ಅಂತೇಳಿ. ಅಕಸ್ಮಾತ್ ಮಾರ್ಚ್ ಬಜೆಟ್ದಾಗ ನಮ್ಮ ನಿಗಮ ಆಗಲಿಲ್ಲ ಅಂತಂದ್ರೆ ನಮ್ಮ 8 ಜಿಲ್ಲಾದಾಗ ನಿರ್ಣಾಯಕಿಯಿಂದ ಪ್ರತಿ MLAಗಳಿಗೂ ಒಂದು ಎಚ್ಚರಿಕೆ ಗಂಟೆ ನೀವು ಮುಂದಾಳತ್ವ ವಹಿಸ್ಕೊಂಡು ನಮಗೆ ನಿಗಮ ಮಾಡಿ ಕೊಡದಿದ್ದೇ ಆದ್ರೆ ನೀವು ಲಗಾ ಹೊಡೆದು ಗ್ಯಾರಂಟಿ ಅಂತ ನಾ ಈ ಸಂದರ್ಭದಾಗ ಹೇಳ್ತೀನಿ.
ಆಯ್ತು ಹೇಳ್ರಿ ಯಜಮಾನ್ರ ಅಂದ್ರೆ ನನ್ಗೆ ಹೇಳ್ಕಿಸಿಂದ ಆತೋ ಹಿರಿಯರ ಹೇಳಿ ಈ ಬರುವ ಈ ಚಳಿಗಾಲದ ಅಧಿವೇಶನದಲ್ಲಿ ಸಾಧ್ಯ ಆದಷ್ಟು ನಾ 99% ಮಾಡಿಕೊಡೋಕೆ ಪ್ರಯತ್ನ ಮಾಡ್ತಾನೆ. ಏನೋ ಟೈಪ್ ಉಳಿತಂದ್ರ ಅಂದ್ರೆ ಇದೊಂದು ನಡೆದೈತಿ, ಗದ್ದಲ ನಡೆದೈತಿ ನಮ್ಮ ಮಂತ್ರಿಮಂಡಲದ. ಡಿಸೆಂಬರ್ ಇದನ್ನ ಫೆಬ್ರವರಿ 10ನೇ ತಾರೀಕಿನಾಗ ಏನೊಂದು ಅಧಿವೇಶನ ಮಾಡ್ತಾರಲ್ಲ, ಬಜೆಟ್ ಅಧಿವೇಶನದೊಳಗೆ 100% ಮಾಡಿಕೊಡ್ತಾನಪ್ಪ ನಿಮ್ಗೆ. ಯಾವ ಸ್ಟ್ರೈಕ್ ಮಾಡಬೇಡ್ರಿ, ಏನು ಗದ್ದಲ ಕುಡಿಬೇಡ್ರಿ, ಏನು ತ್ರಾಸ ತಗೋಬೇಡ್ರಿ, ನೀವು ಮಾಡಿಕೊಡ್ತೀನಿ ಅಂತ ಹೇಳ್ಕೇಸಿಂದ ರಾಜೀವ್ ಗಾಂಧಿ ಅವ್ರ ಮುಂದೆ ಆಶ್ವಾಸನೆ ಕೊಟ್ಟಾರ ನಮಗೆಲ್ಲ.
ಬಾಲ್ಚಂದ್ ಸಾವ್ಕಾರನು ಇವತ್ತು ಹೇಳಿ ಕಳಿಸ್ಯಾರ. ಇವತ್ತು ನಮ್ಮ ML Thammannaವ್ರ ಸಾಹೇಬರು ಬಂದಿರು, ನಾನು ಪ್ರಯತ್ನ ಮಾಡ್ತೀವಿ, ನಿಮ್ಮ ನಿಗಮ ಆಗುವಂಗೆ ಮಾಡ್ತೀನಿ ಅವರು ಹೇಳ್ಯಾರ. ಅದರ ಸಲುವಾಗಿ ಏನು ಮಾಡತ್ತಿದ್ರು, ತಾತ್ಕಾಲಿಕವಾಗಿ ಮುಂದಿನ ಬಜೆಟ್ವರೆಗೆ ಏನ್ರಿ ನಮ್ಮ ಸತ್ಯಾಗ್ರಹವನ್ನು ಸ್ಥಗಿತ ಮಾಡಿದ್ರು ಕೆಲವರು.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಡಾಕ್ಟರ್ CB Kuligod.